ಹೆಸರು ಆಕಾಶ್. ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವವು ಭಾರತದ ರಾಷ್ಟ್ರೀಯ ಹಬ್ಬ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭಾರತದ ಸಂವಿಧಾನದ ಪಿತಾಮಹ. ನಾವು ನಮ್ಮ ದೇಶವನ್ನು ಗೌರವಿಸಬೇಕು. ಜೈ ಹಿಂದ್, ಜೈ ಭಾರತ್ ಮಾತೆ. ಧನ್ಯವಾದಗಳು.
Good morning, everyone. My name is Sangu. I'm studying is first standard high school M S A B T Gurukula Nandavadagi. Today is twenty-sixth January. Ashoka Chakra is a part of your Indian.
ಈ ದಿನ ನಾವು ರಾಷ್ಟ್ರಧ್ವಜವನ್ನು ಎತ್ತಿ ದೇಶಭಕ್ತಿ ಗೀತೆಗಳನ್ನು ಹಾಡಿ ಶೂರ ಯೋಧರ ಮತ್ತು ಗೌರವಾನ್ವಿತ ನಾಗರಿಕರ ಸಾಧನೆಗಳನ್ನು ಸ್ಮರಿಸುತ್ತೇವೆ. ಇಂದು ನಾವು ಗೌರವಿಸುತ್ತೇವೆ, ಹೆಮ್ಮೆ ಪಡುತ್ತೇವೆ ಮತ್ತು ನಮ್ಮ ಭಾರತದ ಪ್ರಗತಿ, ಶಾಂತಿ, ಸುಸ್ಥಿರತೆಗಾಗಿ ಶಪಥ ಪಡೆಯೋಣ ಎಂದು ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಧನ್ಯವಾದಗಳು. ತನುಶ್ರೀ ತೆಗ್ಗಿನಮನಿ.
ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯರೇ, ಮುಖ್ಯ ಗುರುಗಳೇ, ಶಿಕ್ಷಕರೇ ಹಾಗೂ ನನ್ನ ಗೆಳೆಯರಿಗೂ ಶುಭೋದಯ ಹಾಗೂ ಗಣರಾಜ್ಯೋತ್ಸವ ಶುಭಾಶಯಗಳು. ನನ್ನ ಈ ಭಾಷಣದಲ್ಲಿ ಗಣ
ಸಂವಿಧಾನದ ರಚನೆ, ಜಾರಿಗೆಗೊಳಿಸೋದು, ಇವೆಲ್ಲದರ ಕುರಿತು ತಮ್ಮ ತೊದಲುನುಡಿಗಳ ಮುಖಾಂತರ ವೇದಿಕೆಯಲ್ಲಿ ಹಂಚಿಕೊಂಡಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ನಲವತ್ತೇಳನೇ ಇಸ್ವಿಯಲ್ಲಿ ದೇಶ ಸ್ವತಂತ್ರಗೊಳ್ಳುತ್ತದೆ. ಸ್ವತಂತ್ರಗೊಂಡ ದೇಶಕ್ಕೆ ಈಗೆಲ್ಲ ನಮ್ಮ ವೈಯಕ್ತಿಕ ಜೀವನದಲ್ಲಿ ಗಮನಿಸಿದ್ರೆ ಒಂದು ಮನೆ ಕಟ್ಟೋದು, ಒಂದು ಹೊಲವನ್ನ ನಮ್ಮದಾಗಿಸಿಕೊಳ್ಳುವ ನಿಟ್ಟಿನೊಳಗಡೆ ಒಂದು ಬೌಂಡ್ರಿ ಅಂತೀವಲ್ಲ, ಒಳ ಹೊಲಗಳಿಗೆ ಹಂಗೆ ಒಡ್ಡು ಹಾಕಿರ್ತೀವಿ, ಇಲ್ಲಿವರೆಗೆ ಇದು ನಮ್ಮದು ಅನ್ನೋ ಚೌಕಟ್ಟುಗಳು. ಮನೆ ಅಂತಂದ್ರೆ ಇರುವ ನಮ್ಮ ಜಾಗದಲ್ಲಿ ಅದಕ್ಕೊಂದು ಚೌಕಟ್ಟನ್ನು ನಿರ್ಮಾಣ ಮಾಡಿ ನಾವು ಎಲ್ಲಿ ಅಡುಗೆ ಮನೆಯಲ್ಲಿರ್ಬೇಕು, ದೇವ್ರ ಮನೆಯಲ್ಲಿರ್ಬೇಕು, ಈ ಥರ ಒಂದು ಪ್ಲ್ಯಾನ್ ಮಾಡಿ ನಮ್ಮ ಇರುವ ಮನೆಯನ್ನ ಕಟ್ಕೊಂತೀವಿ. ಯಾಕೆ ನಾವು ಇರುವವರೆಗೂ ನಮಗೆ ಬೇಕಾದ ಹಾಗೆ ಆ ಮನೆ ಉಪಯೋಗ ಆಗ್ಬೇಕು ಅಂತ ಹೇಳಿ. ಹಾಗೆ ದೇಶ ಸ್ವತಂತ್ರಗೊಂಡ ಮೇಲೆ ಆ ಸ್ವಾತಂತ್ರ್ಯಕ್ಕೋಸ್ಕರ ದುಡಿದಿರುವಂತಹ ಎಲ್ಲ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು, ಎಲ್ಲ ಕ್ಷೇತ್ರಗಳ ಪರಿಣಿತರು. ಈ ದೇಶ ಸ್ವಾತಂತ್ರ್ಯಗೊಂಡ್ತು, ಆದರೆ ಇದರ ಬೆಳವಣಿಗೆ, ಇದರ ಭವಿಷ್ಯ ನಾಗರಿಕರ ಜೀವನ ಇದು ನಡಿಬೇಕಂದ್ರೆ ಈ ದೇಶಕ್ಕೆ ಒಂದು ಚೌಕಟ್ಟು ಬೇಕು. ಇಲ್ಲಿ ಒಂದು ಧ್ವಜಾರೋಹಣ ಮಾಡಿದ್ದೀವಿ, ಆ ಧ್ವಜಾರೋಹಣಕ್ಕೆ ಕಟ್ಟಿಗೆ ಒಂದು ಸುಂದರವಾಗಿ ಕಾಣಲಿ ಅಂತ ಒಂದು ಚೌಕಟ್ಟು ಹಾಕಿದ್ದೀವಿ. ಹಾಗೆ ದೇಶ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಿಂದ ಬೆಳಿಬೇಕು ಅಂತಂದ್ರೆ ಇದಕ್ಕೊಂದು ಸುಭದ್ರವಾದ ಚೌಕಟ್ಟು ಬೇಕು. ಆ ಚೌಕಟ್ಟೆ ಸಂವಿಧಾನದ ಮೂಲಕ ಈ ದೇಶಕ್ಕೆ ಜಾರಿಗೆ ಬಂತು. ಮಕ್ಕಳು ಹೇಳಿದ ಹಾಗೆ ನಲವತ್ತು ಒಂಬತ್ತನೇ ಇಸ್ವಿಯಲ್ಲಿ ಇದರ ಎರಡೂವರೆ ವರ್ಷಗಳ ಕಾಲ ಈ ದೇಶಕ್ಕೆ ಬೇಕಾಗಿರುವಂತಹ ಕಾನೂನು ಚೌಕಟ್ಟುಗಳು, ಮುನ್ನುಡಿಗಳು, ಸಮಾನತೆಗಳು, ಸರ್ವ ಜನರಿಗೆ ಬೇಕಾಗಿರುವಂತಹ ಅವಕಾಶಗಳು ಎಲ್ಲವನ್ನು ಒಳಗೊಂಡಂತೆ ಒಂದು ಸಂವಿಧಾನದ ರಚನೆ ಆಗಲಿಕ್ಕೆ ಪರಿಣಿತರನ್ನು ಒಳಗೊಂಡಿರುವಂತಹ ಒಂದು ಸಮಿತಿಯಿಂದ ಅಂಬೇಡ್ಕರ್ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮಗ ನಾವು ಈ ದೇಶ ಗಣರಾಜ್ಯ ಅಂತ ಘೋಷಣೆ ಮಾಡಿಕೊಂಡು ಈ ದೇಶದಲ್ಲಿ ವಾಸಿಸುವ ಎಲ್ಲರೂ ಪ್ರಜಾಪ್ರಭುತ್ವದ ದೇಶದ ಪ್ರಜೆಗಳು, ಈ ದೇಶ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ರಾಷ್ಟ್ರ ಅಂತೇಳಿ ಗಣರಾಜ್ಯೋತ್ಸವವನ್ನು ನಾವುಗಳೆಲ್ಲ ನಮಗೆ ನಾವೇ ಸಂವಿಧಾನದ ಮೂಲಕ ಸಮರ್ಪಣೆಯನ್ನು ಮಾಡಿಕೊಂಡಿದ್ದೀವಿ. ಇದೀಗ ತಾನೇ ನಮ್ಮ ಮಕ್ಕಳ ನೃತ್ಯ ಮಾಡಿದ ಹಾಗೆ ಅದರಲ್ಲಿ ಸಂವಿಧಾನದ ಪೀಠಿಕೆಯೊಳಗಡೆನೆ ಇಡೀ ಆ ಗ್ರಂಥದ ಅವತರಣಿಕೆ ನಮ್ಮೆಲ್ಲರಿಗೂ ಗೊತ್ತಾಗ್ತದೆ. ಅಂದ್ರೆ ಈ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ನಾಗರಿಕನು ಸಮಾನವಾಗಿ ಬದುಕಬೇಕು, ಎಲ್ಲ ರೀತಿಯ ಅವಕಾಶಗಳನ್ನು ಬಳಸಿಕೊಂಡು ತಾನೊಬ್ಬ ಪರಿಪೂರ್ಣ ಭಾರತೀಯನಾಗಿ ನೆಮ್ಮದಿಯಿಂದ ಜೀವನ ಮಾಡಲಿ ಅನ್ನೋ ಉದ್ದೇಶಕ್ಕೆ ಇದು ನಮ್ಮ ಸಂವಿಧಾನ ಜಾರಿಗೆ ಬಂದಿದ್ದಾಗಿ.